ಈ ಜಟಾಧಾರಿ ವ್ಯಕ್ತಿ ನೆಲೆಸಿರುವ ಸ್ಥಳದಲ್ಲಿ ಜನಸಾಗರದ ಎದುರೇ ಒಂದು ವಿಸ್ಮಯ ನಡೆದು ಹೋಗುತ್ತೆ. ಜೊತೆಗೆ ಈ ಜಟಾಧಾರಿ ವ್ಯಕ್ತಿಯ ಹಿನ್ನೆಲೆ ಕೂಡ ಅಷ್ಟೇ ಕುತೂಹಲಕಾರಿಯಾಗಿದೆ. ಅದೇನು ಅಂತ ನೀವೇ ನೋಡಿ.
ಹಲವಾರು ಚಮತ್ಕಾರಗಳನ್ನ ಮಾಡ್ತಾ ಇರೋ ಜಟಾಧಾರಿ ಸ್ಥಳದಲ್ಲಿ ಎಲ್ಲರೂ ದಿಗ್ಮೂಢರಾಗುವಂತಹ ಒಂದು ಘಟನೆ ನಡೆದು ಹೋಗುತ್ತೆ. ಆ ಘಟನೆಯಿಂದ ಈ ಪ್ರದೇಶದ ಜನರೆಲ್ಲ ಜಟಾಧಾರಿಗೆ ಶರಣಾಗಿ ಬಿಡುತ್ತಾರೆ. ಅದೊಂದು ದಿನ ನದಿಗೆ ಈಜಲು ಹೋದ ಬಾಲಕನೊಬ್ಬ ನೀರಿನಲ್ಲಿ ಮುಳುಗಿ ಹೋಗ್ತಾನೆ. ಆಗ ಆ ಬಾಲಕನ ತಾಯಿ ಬಂದು ಈ ಜಟಾಧಾರಿಯ ಹತ್ತಿರ ತನ್ನ ಮಗನ ಸಾವಿನ ದುಃಖವನ್ನ ತೋಡಿಕೊಂಡು ಮೊರೆಯಿಡುತ್ತಾಳೆ. ಆಗ ತಕ್ಷಣಕ್ಕೆ ಈ ಜಟಾಧಾರಿ ಮುದುಕ ಆ ಮಗುವಿಗೆ ಮರುಜೀವ ನೀಡಿ ಹರಸುತ್ತಾನೆ.
ಇಬ್ಬರು ಬಾಲಕರು ನದಿಗೆ ಈಜಲು ಹೋದಾಗ ಇದ್ದಕ್ಕಿದ್ದ ಹಾಗೆ ಓರ್ವ 9 ವರ್ಷದ ಬಾಲಕ ನದಿಯಲ್ಲಿ ಮುಳುಗಿ ಹೋದ. ತಾಯಿ ರೋಧನ ಪರಿಪರಿಯಾಗಿ ಬೇಡಿಕೊಂಡಾಗ, ಎಲ್ಲದಾನಮ್ಮ ನಿನ್ನ ಮಗ, ಗಂಗೆ ಮಾತೆ ಮಡ್ಲಲ್ಲದಾನ, ಆ ಮಗನನ್ನು ಕೊಡ್ತೀನಿ ಅಂತ ಹೇಳಿ ಆ ಸತ್ತು ಹೋದ ಮಗನನ್ನ ಮತ್ತೆ ಬದುಕಿಸಿದಂತಹ ಪವಾಡವನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಹಿರಿಯರ ಒಂದು ಅಭಿಪ್ರಾಯ, ಅವರ ಅನುಭವ.
ಈ ಘಟನೆಯನ್ನ ಕಣ್ಣಾರೆ ಕಂಡ ಜನ ಮೂಕ ವಿಸ್ಮಿತರಾಗುತ್ತಾರೆ. ಇದಾದ ಕೆಲವೇ ದಿನದಲ್ಲಿ ಇಲ್ಲಿ ಇನ್ನೊಂದು ಘಟನೆ ನಡೆದು ಹೋಗುತ್ತೆ. ಅದು ಈ ಜಟಾಧಾರಿ ನೆಲೆಸಿದ್ದ ಗ್ರಾಮದಲ್ಲಿ ಒಂದು ದಿನ ಜನವೆಲ್ಲ ಸೇರಿದ ಸಭೆಯಲ್ಲಿ ಒಂದು ನಾಗರ ಹಾವು ಬಂದು ಬಿಡುತ್ತೆ. ಅದರಿಂದ ತಪ್ಪಿಸಿಕೊಳ್ಳಲು ಜನ ಚೆಲ್ಲಾಪಿಲ್ಲಿಯಾಗಿ ಓಡಾಡುತ್ತಾರೆ. ಆ ಸಮಯಕ್ಕೆ ಈ ಜಟಾಧಾರಿ ಬಂದು ಆ ಹಾವನ್ನ ಹಿಡಿಯುತ್ತಾರೆ. ಆಗ ರೊಚ್ಚಿಗೆದ್ದ ಹಾವು ಅವರಿಗೆ ಕಚ್ಚುತ್ತೆ. ಆಗ ಅವರ ಜೀವ ಹೋಗುತ್ತೆ. ಜನರೆಲ್ಲ ಗಾಬರಿಯಾಗ್ತಾರೆ. ಆದರೆ ಕ್ಷಣ ಹೊತ್ತು ಕಳೆಯುವುದರಲ್ಲಿ ಅಚ್ಚರಿ ಎಂಬಂತೆ ಅವರು ತಮ್ಮಿಂದ ತಾವೇ ಮತ್ತೆ ಮರುಜೀವ ಪಡೆಯುತ್ತಾರೆ. ಈ ಘಟನೆಯಿಂದ ಜನವೆಲ್ಲ ಮೂಕ ವಿಸ್ಮಿತರಾಗ್ತಾರೆ.
ಜೊತೆಗೆ ಭಕ್ತರು ಸೇರ್ಕೊಂಡು ಭಜನೆ ಮಾಡುವ ಸಂದರ್ಭದಲ್ಲಿ ಒಂದು ಆದಿಶೇಷ ನಾಗರ ಹಾವು ಬಂದು ಅವ್ರನ್ನ ಅಟ್ಟಿಸ್ಕೊಂಡು ಬಂದಾಗ ಆ ಹಾವನ್ನ ಜೀವಂತವಾಗಿ ಹಿಡಿದು ಅದರ ಕಡೆಯಿಂದ ಕಚ್ಚಿಸಿಕೊಂಡು ಮತ್ತೆ ತಾವೇ ಪುನಃ ಜೀವ ಪಡೆದಂಥ ಲೀಲೆಯನ್ನ ಪುಣ್ಯ ಪುರುಷರು ಜಡಿಸಿದ್ದ ಯೋಗೀಂದ್ರ ಇಲ್ಲಿ ಮಾಡಿದ್ದಾರೆ.
ಈ ಜಟಾಧಾರಿಯ ಚಮತ್ಕಾರಗಳು ಎಂಥವರನ್ನ ಕೂಡ ದಿಗ್ಮೂಢರನ್ನಾಗಿ ಮಾಡುತ್ತವೆ. ಈ ಸ್ಥಳದಲ್ಲಿ ಜನಸಾಗರದೆದುರೇ ಒಂದು ಅಚ್ಚರಿ ನಡೆದು ಹೋಗುತ್ತೆ. ಅದು ಈ ಸ್ಥಳದಲ್ಲಿ ಈ ಜಟಾಧಾರಿಯ ಹೆಸರಲ್ಲಿ ನಡೆಯುವ ರಥೋತ್ಸವದಲ್ಲಿ ಹಗ್ಗವಿಲ್ಲದೆ ರಥ ಚಲಿಸುವುದು. ಈ ಒಂದು ಚಮತ್ಕಾರವನ್ನ ವೀಕ್ಷಿಸಲು ಲಕ್ಷಾಂತರ ಜನ ಇಲ್ಲಿ ಸೇರುತ್ತಾರೆ. ಅವರ ಕಣ್ಣೆದುರಿನಲ್ಲಿಯೇ ಪ್ರತಿ ವರ್ಷ ಈ ಚಮತ್ಕಾರ ನಡೆದು ಹೋಗುತ್ತೆ.
ಹಗ್ಗವಿಲ್ಲದ ರಥೋತ್ಸವ ಲಕ್ಷಾಂತರ ನೆರೆಯ ರಾಜ್ಯಗಳ ಭಕ್ತ ಸಮೂಹ ಕುಲಕೋಟಿಯ ಮಧ್ಯ ಹರ್ಷೋದ್ಗಾರಗಳ ಮಧ್ಯ ಜರುಗ್ತಾ ಇರುವಂತಹದ್ದು.
ಈ ಚಮತ್ಕಾರದ ಹಿಂದಿರುವ ರಹಸ್ಯವನ್ನ ಕಂಡುಹಿಡಿಯಲು ಹಲವಾರು ಜನ ಬಂದು ವೈಜ್ಞಾನಿಕವಾಗಿ ಪರೀಕ್ಷಿಸಿದ್ರೂ ಇದಕ್ಕೆ ಉತ್ತರ ಸಿಗದೆ ವಾಪಸಾಗಿದ್ದಾರೆ.
ಎಲ್ಲ TV ಚಾನಲ್ದವರು ಸಹ ಬಂದಿದ್ದಾರೆ, ಎಂತೆಂಥ ವಿಜ್ಞಾನಿಗಳು ಸಹ ಬಂದು ರಥೋತ್ಸವನ ಪರೀಕ್ಷೆ ಮಾಡ್ತಾರೆ. ಆದರೆ ಯಾರ್ದು ಸಹಾಯ ಸಹಕಾರವಿಲ್ಲದೆ ತನ್ನದೇ ಆಗಿರ್ತಕ್ಕಂಥ ಸ್ವಯಂ ಶಕ್ತಿಯಿಂದ ಒಂದು ಪವಾಡದಿಂದ ಭಾಳಂದರೆ 5 ನಿಮಿಷ ಅಥವಾ 4 ನಿಮಿಷದೊಳಗೆ ಹೋಗಿ ಹೊಳ್ಳಿ ಬರುವಂಥ ಪವಾಡ ಸಹ ಇವತ್ತಿಗೂ ಸಹ ಕಲಿಯುಗದೊಳಗೆ ನಡೀತಿದೆ.
ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಈ ಗ್ರಾಮದಲ್ಲಿ ಪ್ಲೇಗ್ ಬಂದು ಜನ ಸಾಯ್ತಾ ಇರ್ತಾರೆ. ಆ ಕಾರಣ ಬ್ರಿಟಿಷರು ಈ ರಥೋತ್ಸವವನ್ನ ಮಾಡಲು ಅನುಮತಿ ನೀಡುವುದಿಲ್ಲ.
ಬಹುಶಃ ಕ್ಷಾಮ ಡಾಮರಗಳು, ಕಾಲ್ರಾದಂಥ ಸಾಂಕ್ರಾಮಿಕ ರೋಗಗಳು ತಲೆದೋರಿದಾಗ ರಥೋತ್ಸವ ಆಗ್ಕೂಡ್ದು ಅಂತಕ್ಕಂಥ ಬ್ರಿಟಿಷ್ ಗೌರ್ಮೆಂಟ್ನ ಕಟ್ಟಾಜ್ಞೆ ಇದ್ದಾಗ ಹಗ್ಗದಿಂದ ಜೊತೆಗೆ ಸರಪಳಿಗಳಿಂದ ರಥವನ್ನು ಕಟ್ಟಿ ಹಾಕಿದಾಗ ಬಹುಶಃ ಪವಾಡ ಅಲ್ಲೂ ಕೂಡ ನಡೆದಿದೆ.
ಇದರಿಂದ ರೋಸಿ ಹೋದ ಇಲ್ಲಿನ ಜನ ನಾವು ರಥೋತ್ಸವವನ್ನ ಮಾಡಲೇಬೇಕೆಂದು ಗೋಗರೆಯುತ್ತಾರೆ. ಆದರೆ ಬ್ರಿಟಿಷ್ ಅಧಿಕಾರಿಗಳು ಅವರ ಬೇಡಿಕೆಯನ್ನ ನಿರಾಕರಿಸಿ ಆ ರಥದ ಹಗ್ಗವನ್ನ ಮುಚ್ಚಿಡುತ್ತಾರೆ. ಕೇವಲ ರಥದ ಪೂಜೆಗೆ ಮಾತ್ರ ಅವಕಾಶವನ್ನ ನೀಡ್ತಾರೆ. ಇದರಿಂದ ಸ್ಥಳೀಯರ ಮನಸ್ಸಿನಲ್ಲಿ ಅಸಮಾಧಾನವಿದ್ರೂ ಪೂಜೆಗಾದರೂ ಅನುಮತಿ ಕೊಟ್ಟರಲ್ಲ ಎಂದು ಸಂತಸ ಪಟ್ಟುಕೊಂಡು ಆ ರಥದ ಪೂಜೆಯನ್ನ ಮಾಡುತ್ತಾರೆ. ಆಗ ಎಲ್ಲರೂ ನಿಬ್ಬೆರಗಾಗುವಂತಹ ಅಚ್ಚರಿ ನಡೆಯುತ್ತೆ. ಸರಿಯಾಗಿ ಸೂರ್ಯಾಸ್ತದ ಸಮಯಕ್ಕೆ ಯಾವ ಹಗ್ಗವಿಲ್ಲದೆ ಅಲ್ಲಿ ನೆರೆದಿದ್ದ ಭಕ್ತರ ಸಮ್ಮುಖದಲ್ಲಿ ತನ್ನಿಂದ ತಾನೇ ರಥ ಚಲಿಸತೊಡಗುತ್ತೆ.
ತೇರಿನ ಟೈಮ್ ಬಂದೈತೆ, ಹೆಂಗೆ ಮಾಡೋದು ಅಂತ ವಿಚಾರ ಮಾಡಿದಾಗ ಅವಾಗ ಬ್ರಿಟಿಷರ ಅಧಿಕಾರಿಗಳನ್ನು ಕೇಳ್ತಾರೆ, ನಾವು ತೇರು ಎಳೆಯೋದು ಬೇಕಾಗಿಲ್ಲ, ಎಳೆಯೋದು ಬೇಡ, ಆದರೆ ಪೂಜೆಗೆ ಒಪ್ಪಿಗೆ ಕೊಡ್ರಿ, ಒಪ್ಪಿಗೆ ಕೊಡ್ರಿ ಅಂದಾಗ ಆದ್ರಾಯಿತು, ಹಗ್ಗವನ್ನು ತರಿಸಿಕೊಂಡು ತಮ್ಮ ಸ್ಟೇಷನ್ದೊಳಗೆ ಇಟ್ಟುಕೊಂಡು, ಆದರೆ ಜಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ನೀವು ತೇರು ಪೂಜೆ ಯಾವ ಮಾಡ್ತೀರೋ ಮಾಡ್ರಿ ಅಂತೇಳಿ ತೇರು ಪೂಜೆಯನ್ನು ಮಾಡೋಕೆ ಒಪ್ಪಿಗೆ ಕೊಟ್ಟರು. ಆವಾಗ ತೇರು ಪೂಜೆಯನ್ನು ಮಾಡಿ ಕಾಯಿ ಹೊಡೆದು ನಿನ್ನ ಜಾತ್ರೆಯನ್ನು ನೀ ಯಾವ ರೀತಿ ಮಾಡ್ತಿ ಮಾಡೋ, ನಿನ್ನ ತೇರನ್ನು ಹೆಂಗೆ ಎಳಿಸ್ತಿ ಎಳಿ ಅಂತೇಳಿ ಏನಕ್ಕೆ ಕಾಯಿ ಹೊಡೆದ್ರು. ಅವತ್ತಿಂದ ಇವತ್ತಿನವರೆಗೂ ಸಹ ಹಗ್ಗವಿಲ್ಲದ ರಥೋತ್ಸವ ಆಗ್ತಾಯಿದೆ, ನಡೀತಾ ಇದೆ.
ಅಲ್ಲಿ ನೆರೆದ ಜನರೆಲ್ಲ ಕಣ್ಣ ಮುಂದೆ ನಡೆದ ಈ ಆಶ್ಚರ್ಯದಿಂದ ಬೆಚ್ಚಿ ಬೀಳುತ್ತಾರೆ. ಅಷ್ಟೇ ಅಲ್ಲ, ಇದರ ಜೊತೆಯಲ್ಲಿಯೇ ಇಲ್ಲಿ ಇನ್ನೊಂದು ಚಮತ್ಕಾರ ನಡೆಯುತ್ತೆ. ಅದುವೇ ಆ ರಥದ ಹಗ್ಗವನ್ನ ಮುಚ್ಚಿಟ್ಟಿದ್ದ ಬ್ರಿಟಿಷ್ ಅಧಿಕಾರಿಗಳ ಕಣ್ಣುಗಳು ಹೋಗಿದ್ದು.
ಆ ಕಾವಲನ್ನು ಇಟ್ಟಿರ್ತಕ್ಕಂಥ ಬ್ರಿಟಿಷ್ ಸರ್ಕಾರ ಆ ತೇರು ಹೋಗಿ ಹೊಳ್ಳಿ ಬರೋ ಮಟ್ಟ ಎಲ್ಲರೂ ಕಣ್ಣು ಸಹ ಹೋಗಿಬಿಟ್ಟದ್ದು.
ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷವೂ ರಥೋತ್ಸವದ ಸಮಯದಲ್ಲಿ ಹಗ್ಗವಿಲ್ಲದೆ ರಥ ಚಲಿಸುವ ಚಮತ್ಕಾರ ನಡೀತಾ ಇದೆ.
ಈ ರಥೋತ್ಸವದ ಸಂದರ್ಭದಲ್ಲಿ ಈ ರಥಕ್ಕೆ ಭಕ್ತಿಯಿಂದ ಸಹಸ್ರಾರು ಜನ ತೆಂಗಿನ ಕಾಯಿಗಳನ್ನ ಜೋರಾಗಿ ಎಸೆಯುತ್ತಾರೆ. ಅವು ರಭಸದಿಂದ ಅಪಾಯಕಾರಿಯಾಗಿ ರಥದ ಕಡೆಗೆ ಜನರ ಮೇಲೆ ಬೀಳುತ್ತವೆ. ಆದರೆ ಒಂದು ವಿಸ್ಮಯವೆಂದರೆ ಇದುವರೆಗೂ ಅಲ್ಲಿಯ ಭಕ್ತರಿಗೆ ಸಣ್ಣ ಪುಟ್ಟ ಗಾಯಗಳನ್ನು ಹೊರತುಪಡಿಸಿದ್ರೆ ಬೇರಾವ ಅನಾಹುತಗಳು ನಡೆದಿಲ್ಲ.
ಇಲ್ಲಿ ರಥೋತ್ಸವದಲ್ಲಿ ತೆಂಗಿನಕಾಯಿಗಳನ್ನು ಎಸೆಯುತ್ತಾರೆ. ಬಹಳಷ್ಟು ಜನರಿಗೆ ಆ ಕಾಯಿಗಳು ಕೂತಾಗ ಕೂಡ ಯಾವುದೇ ಪ್ರಾಣಹಾನಿಯಾದಂಥ ಒಂದು ಉದಾಹರಣೆ ಕೂಡ ಇಲ್ಲ. ಲಕ್ಷಾಂತರ ಭಕ್ತರ ಮಧ್ಯದಲ್ಲಿ ಸಾಕಷ್ಟು ಸಹಸ್ರಾರು ಕಾಯಿಗಳು ತೂರ್ಕೊಂಡು ಬರುವಾಗ ಕೂಡ ಯಾರೊಬ್ಬರಿಗೂ ಚಿಕ್ಕ ಪುಟ್ಟ ಗಾಯಗಳನ್ನು ಹೊರತುಪಡಿಸಿದರೆ ಯಾವುದೇ ಪ್ರಾಣಹಾನಿ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಅನುಭವ.
ಆ ಜಟಾಧಾರಿಯ ಚಮತ್ಕಾರಗಳ ಬಗ್ಗೆ ಕೇಳ್ತಾ ಇದ್ದ ನಮಗೆ ಈತ ಯಾರೆಂದು ಕುತೂಹಲ ಕಾಡದೇ ಇರಲಿಲ್ಲ. ಅದನ್ನು ಸ್ಥಳೀಯರ ಮುಂದೆ ವ್ಯಕ್ತಪಡಿಸಿದಾಗ ನಮಗೆ ಅವರಿಂದ ಉತ್ತರ ಸಿಕ್ಕಿತ್ತು. ಶತಮಾನದ ಹಿಂದಿನ ಕತೆ. ಆಗ ಈ ಪ್ರದೇಶ ಚಿಕ್ಕ ಚಿಕ್ಕ ಪೊದೆ ಗಿಡಗಳಿಂದ ಕೂಡಿದ ಕಾಡಾಗಿರುತ್ತೆ. ಆ ಸಮಯದಲ್ಲಿ ಒಬ್ಬ ಜಟಾಧಾರಿ ಮುದುಕನೊಬ್ಬ ಲೋಕ ಸಂಚಾರ ಮಾಡುತ್ತಾ ಹೊರಟಿರುತ್ತಾರೆ. ಆಕಸ್ಮಿಕವಾಗಿ ಅವರು ಈ ಸ್ಥಳಕ್ಕೆ ಬರುತ್ತಾರೆ. ಈ ಸ್ಥಳದಲ್ಲಿ ನಿಂತು ಹಲವಾರು ಜನೋಪಯೋಗಿ ಪವಾಡಗಳನ್ನು ಮಾಡತೊಡಗುತ್ತಾರೆ.
ಅವರು ಜೀವಂತ ಇದ್ದಾಗ ಬಹಳ ಲೀಲೆಗಳನ್ನು, ಪವಾಡಗಳನ್ನು ಭಕ್ತರಿಗೆ ಮಾಡಿದ್ದಾರೆ.
ಕೊನೆಗೆ ಈ ಜಟಾಧಾರಿ ತಮ್ಮ ದೇಹದಿಂದ ಜೀವ ಬಿಡಬೇಕೆಂದು ತೀರ್ಮಾನಿಸುತ್ತಾರೆ. ಅಲ್ಲಿ ನೆರೆದ ತನ್ನ ಭಕ್ತ ಸಮೂಹವನ್ನೆಲ್ಲ ಹತ್ತಿರಕ್ಕೆ ಕರೆದು ಅವರು ವಾಸವಿದ್ದ ಸ್ಥಳದಲ್ಲಿ ನಾನು ಜೀವಂತ ಸಮಾಧಿಯಾಗ್ತೇನೆ, ನಾನು ಈ ಸಮಾಧಿಯೊಳಗೆ ಹೋದ 5 ದಿನಕ್ಕೆ ನನ್ನನ್ನು ಈ ಸಮಾಧಿಯಿಂದ ಹೊರಗೆ ತೆಗೆಯಿರಿ ಎಂದು ಹೇಳಿ ಆ ಸಮಾಧಿಯೊಳಗೆ ಹೋಗಿ ತಮ್ಮ ಜೀವ ಬಿಡುತ್ತಾರೆ. ಭಕ್ತ ಜನಕ್ಕೆ 5 ದಿನದವರೆಗೆ ಆತುರ ತಾಳಲಾಗದೆ 3 ದಿನಕ್ಕೆ ಆ ಸಮಾಧಿಯನ್ನ ಬಿಚ್ಚಿ ನೋಡಿದರೆ ಅಲ್ಲಿ ಒಂದು ಅಚ್ಚರಿ ಕಾದಿರುತ್ತೆ. ಅದು ಆ ಸಮಾಧಿಯಲ್ಲಿ ಸ್ವಾಮಿಯ ಬೆತ್ತ, ಅವರ ಜಡೆ ಮಾತ್ರ ಇರುತ್ತೆ, ಅವರ ದೇಹ ಮಾಯವಾಗಿರುತ್ತೆ. ಈ ಅಚ್ಚರಿಯಿಂದ ಬೆಚ್ಚಿದ ಭಕ್ತ ಸಮೂಹ ಅಂದಿನಿಂದ ಆ ಬೆತ್ತ ಮತ್ತು ಜಡೆಯನ್ನೇ ಪೂಜಿಸಲು ಶುರು ಮಾಡುತ್ತಾರೆ. ಇವತ್ತಿಗೂ ಕೂಡ ಆ ವಸ್ತುಗಳು ಇವರ ಆ ಸ್ಥಳದ ಈ ಸಮಾಧಿಯೊಳಗಿವೆ.
ಆ ಭಕ್ತರೆಲ್ಲರೂ ಗಾಬರಿಯಾಗಿ ಬಂದು ಆ ಜಗವನ್ನು ಅಗಿದಾಗ ಶರೀರ ಇರಕ್ಕಿಲ್ಲ. ಅವ್ರ ಕೈಯಲ್ಲಿರ್ತಕ್ಕಂಥ ಬೆತ್ತ, ಅವ್ರ ಕೊರಳಲ್ಲಿರ್ತಕ್ಕಂಥ ರುದ್ರಾಕ್ಷಿ ಮಾಲೆ, ಅವರ ಜಡಿ, ವಿಭೂತಿ, ಲಿಂಗ ಇವೆಲ್ಲ ಸಮಾಧಿ ಮಾಡಿರ್ತಕ್ಕಂಥ ಕ್ಷೇತ್ರದೊಳಗೆ ಜಗದೊಳಗೆ ಸಿಕ್ಕು. ಇವತ್ತಿಗೂ ಸಹ ಅವು ಆ ಜಗದೊಳಗೆ ಅದಾವು.
ಜನ ಬೆಚ್ಚಿ ಬೀಳುವಂತಹ ಹಲವಾರು ಚಮತ್ಕಾರಗಳನ್ನು ಮಾಡುತ್ತಾ ಜನರ ಕಣ್ಣಿಗೆ ಸೋಜಿಗದ ಮನುಷ್ಯನಾಗಿ ಕಾಣ್ತಾ ಇರುವ ಈ ದೇವನೇ jadisiddeswara ಸ್ವಾಮಿ. ಇಂತಹ ಸ್ವಾಮಿ ಉಂಟು ಮಾಡ್ತಾ ಇರುವ ವಿಸ್ಮಯಗಳು ಲೆಕ್ಕವಿಲ್ಲದಷ್ಟಿವೆ. ಇವನ ಈ ಕಾರ್ಯದಿಂದ ಎಷ್ಟೋ ಜನರ ಕಷ್ಟಗಳು ಕ್ಷಣ ಮಾತ್ರದಲ್ಲಿ ದೂರಾದ ಉದಾಹರಣೆಗಳು ಸಾಕಷ್ಟಿವೆ.
पिनाकवह्निनयनं वन्दे मुकुन्दप्रियं।
ಕಾಡು ಮೇಡು ಸುತ್ತುತ್ತಾ ಬಂದು ಇಲ್ಲಿ ನೆಲೆಯೂರು ನಿಂತ ಈ ಜಡಿಸಿದ್ದೇಶ್ವರ ಚಮತ್ಕಾರಗಳು ಇನ್ನೂ ಹಲವಾರಿವೆ. ಹಾಗೆ ಇಲ್ಲಿ ಪಾಲಿಸಬೇಕಾದ ಒಂದು ಪದ್ಧತಿ ಇದೆ. ಹಾಗಾದರೆ ಆ ಪದ್ಧತಿ ಯಾವುದು? ಇಷ್ಟಕ್ಕೂ ಈ ಸ್ಥಳವಿರುವುದಾದರೂ ಎಲ್ಲಿ? ನೋಡೋಣ ಮತ್ತೊಂದು ಸಣ್ಣ ಬ್ರೇಕ್ನ ನಂತರ. ಈ ಜಡಿ ಸಿದ್ದೇಶ್ವರನ ಸ್ಥಳದಲ್ಲಿ ಇನ್ನೂ ಕೆಲವೊಂದು ವಿಸ್ಮಯಗಳು ನಡೆಯುತ್ತಿವೆ. ಈ ವಿಸ್ಮಯಗಳಿಂದ ಹಲವಾರು ಜನ ತಮ್ಮ ಬಾಳಿನಲ್ಲಿ ಬಂದ ಕಷ್ಟಗಳಿಗೆ ಮುಕ್ತಿ ಕಂಡುಕೊಂಡಿದ್ದಾರೆ, ಈಗಲೂ ಕಂಡುಕೊಳ್ಳುತ್ತಿದ್ದಾರೆ.
वन्दे देवमुमापतिं सुरगुरुं वन्दे जगत्कारणं।
वन्दे पन्नगभूषणं मृगधरं वन्दे पशूनां पतिम्।
ಎಷ್ಟೋ ಜನ ಉದ್ಯೋಗಕ್ಕಾಗಿ ಓಡಾಡುತ್ತಾ ಇರುವವರಿಗೆ ಉದ್ಯೋಗ ದೊರಕಿಸಿಕೊಟ್ಟಿದ್ದಾನೆ.
ಗ್ರಾಮೀಣ ಭಾಗದ ಮಕ್ಕಳು ರಾಜ್ಯ ಮಟ್ಟದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಜೊತೆಗೆ 5-6 ಜನ MBBS doctor, engineer ಆದಂಥದ್ದು ಸ್ವತಃ ಈ ಕ್ಷೇತ್ರದ ಮಹಿಮೆ, ಈ ಅಜ್ಜನ ಪವಾಡ ಅಂತ ಹೇಳಿ ನನಗನಿಸ್ತದೆ.
ಕಂಕಣ ಭಾಗ್ಯವಿಲ್ಲದೆ ಕೊರಗುತ್ತಿರುವ ಎಷ್ಟೋ ಜನಕ್ಕೆ ಕಂಕಣ ಯೋಗ ನೀಡಿದ್ದಾನೆ. ಒಳ್ಳೆಯ ಸಂತಾನ ಫಲಗಳನ್ನು ನೀಡಿ ಹರಸಿದ್ದಾನೆ ಈ ಸ್ವಾಮಿ.
ಎರಡು ಹೆಣ್ಮಕ್ಳ ಮದುವೆನೂ ಹ್ಯಾಂಗೆ ಹ್ಯಾಂಗೆ ಮಾಡಿ ಮಾಡಿರಿ, ಅವನ ಮ್ಯಾಲೆ ಭಾರ ಹಾಕಿಬಿಟ್ಟು ಏನು ಕೊಡೋದು ಕೊಟ್ಟು ಎಲ್ಲ ಮಾಡೋದು ಮಾಡಿದ್ರು. ಏನು ಸಾಕಾರ ಮಾಡೋಕ್ಕಿಲ್ಲ, ಆ ನಮೂನಿ ಮಾಡಿ ಮದುವೆ ಆತಂದ್ರೆ.
ಇವನನ್ನ ಬೇಡಿದ ಪ್ರತಿಯೊಬ್ಬನ ಬಾಳಿನುದ್ದಕ್ಕೂ ನೀಡಿ ಹರಸಿದ್ದಾನೆ. ಲಕ್ಷ್ಮಮ್ಮ ಎಂಬ ಈ ಅಜ್ಜಿ ಇದಕ್ಕೆ ಜೀವಂತ ಉದಾಹರಣೆ. ಒಂದು ಕಾಲಕ್ಕೆ ತೀರ ಬಡವರಾಗಿ ಕುಂಬಾರಿಕೆ ಮಾಡಿ ಜೀವನ ಸಾಗಿಸ್ತಾ ಇದ್ದ ಇವರು ಇಂದು ಜೀವನದ ಎಲ್ಲ ಮಜಲುಗಳನ್ನ ಪೂರೈಸಿದ್ದಾರೆ. ಈ ಸ್ವಾಮಿ ಈ ಅಜ್ಜಿಯ ಪ್ರತಿಯೊಂದು ಕಷ್ಟದಲ್ಲೂ ಕೈ ಹಿಡಿದು ಕಾಪಾಡಿದ್ದಾನೆ.
ಕಷ್ಟ ನಮಗೆ ರಗಡ ಐತ್ರಿ. ನಮಗೇನೊಂದು ಕುಂಬಾರ್ಕಿ ಮ್ಯಾಗ ಹೊಟ್ರಿ, ನಾವು ಗಡಿಗೆ ಮಾಡೇ ಹೊಟ್ಟೆ ತುಂಬ್ಕೋಬೇಕ್ರಿ. ಈಗ ಹೆಂಗ ಯಾಕೆ ಆಗೋಲ್ದಕ್ರಿ? ಅಪ್ಪಗೆ ನಾವು ನಡ್ಕೊಂಡಿದ್ದಕ್ಕೆ ನಮಗೊಂದು 4 ಎಕರೆ ಭೂಮಿ ಕೊಟ್ಟಾರ್ರಿ. ನನ್ನ ಮಕ್ಳು ನೌಕರಿ ಹಿಡ್ದಾರು, ನನಗೆ ಮೊಮ್ಮಕ್ಳು ಅದಾವು ಮನ್ಯಾಗ, ಎಲ್ಲ ಚಲೋ ಐತಿ.
ಈ ಸ್ವಾಮಿ ಸ್ಥಳದಲ್ಲಿ ಮುಖ್ಯವಾದ ಒಂದು ಆಶ್ಚರ್ಯ ನಡೆಯುತ್ತೆ. ಅದು ಸಣ್ಣ ಮಕ್ಕಳು ಅಳ್ತಾ ಇದ್ರೆ, ಬಾಲಗೃಹ ಪೀಡಿತರಾಗಿದ್ದರೆ ಇಲ್ಲಿ ತಕ್ಷಣಕ್ಕೆ ಪರಿಹಾರವಿದೆ. ಅಂತಹ ಬಾಲಗೃಹ ಪೀಡಿತರಾದವರು ಇಲ್ಲಿಗೆ ಬರುತ್ತಾರೆ. ಅಂಥವರಿಗೆ ಈ ಸ್ಥಳದಲ್ಲಿರುವ ಕಲ್ಲಿನ ಹರಳುಗಳನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿಕೊಡುತ್ತಾರೆ. ಆ ಹರಳನ್ನ ಪೀಡೆಗೆ ಒಳಗಾದ ಮಗುವಿನ ಸೊಂಟಕ್ಕೆ ಇಲ್ಲ ಕೈಗೆ ಕಟ್ಟಿದ್ರೆ ಆ ಮಗು ತೊಂದರೆಯಿಂದ ಮುಕ್ತವಾಗತ್ತೆ.
ಮತ್ತು ಹುಡುಗರಿಗೆ ಏನಾರ ಆರಾಮ ಇರಲಿಲ್ಲ ಅಂದ್ರೆ ಈ ಗುಡಿ ಒಳಗಿಂದ ಒಂದು ಹಳ್ಳ ತೊಗೊಂಡು ಹೋಗಿ ನಾವು ಕಟ್ಟಿದ್ದಾತಂದ್ರೆ ಪೂರ್ತಿ ಆರಾಮಾಕೈತಿ.
ಈ ಸ್ಥಳದಲ್ಲಿ ಒಂದು ವಿಶೇಷವಿದೆ. ಅದು ಕಳೆದ 6 ತಲೆಮಾರುಗಳಿಂದ ಮಹಮ್ಮದೀಯ ಮಠಾಧೀಶರು ಇಲ್ಲಿ ನೆಲೆಸಿ ಈ ಜಡಿಸಿದ್ದೇಶ್ವರ ಸ್ವಾಮಿಯ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬಂದಿದ್ದರು.
ಇದುವರೆಗೆ ಮಠದಲ್ಲಿ ಮಹಮ್ಮದೀಯ ಮಠಾಧೀಶರ ಒಂದು ಪರಂಪರೆ, ಅವರ ಪೂಜೆ ಸೇವೆ ಕೈಂಕರ್ಯಗಳು ಸಾಗ್ತಾ ಇದ್ದವು.
ಈ ಸ್ವಾಮಿಯನ್ನ ಮುಸ್ಲಿಂ ಬಾಂಧವರು ಪೂಜಿಸಲು ಒಂದು ಮುಖ್ಯವಾದ ಕಾರಣವಿದೆ. ಸ್ವಾಮಿ ಜಡಿಸಿದ್ದೇಶ್ವರರ ಪವಾಡಗಳನ್ನ ಮಾಡುತ್ತಾ ಹೊರಟ ಸಂದರ್ಭದಲ್ಲಿ ಅವರಿಗೆ ಹಸಿವಾಗಿರುತ್ತೆ. ಆಗ ಹಸಿದ ಹೊಟ್ಟೆಗೆ ಆಹಾರವನ್ನ ಹುಡುಕುತ್ತಾರೆ. ಆಗ ಒಬ್ಬ ಮಹಮ್ಮದೀಯ ಭಕ್ತ ಅವರಿಗೆ ಒಂದು ರೊಟ್ಟಿಯನ್ನ ನೀಡುತ್ತಾನೆ. ಆ ರೊಟ್ಟಿಯನ್ನ ತಿಂದು ತೃಪ್ತಿಗೊಂಡ ಆ ಸ್ವಾಮಿಯು, ಇನ್ನು ಮುಂದೆ ನಿಮ್ಮ ಮನೆತನದವರೇ ನನ್ನ ಪೂಜೆಯನ್ನ ಮಾಡಿರಿ ಎಂದು ಆಶೀರ್ವಾದ ಮಾಡುತ್ತಾರೆ. ಆವತ್ತಿಂದ ಆ ಮಹಮ್ಮದೀಯ ಮನೆತನದವರೇ ಈ ಸ್ವಾಮಿಯ ಪೂಜೆಯನ್ನ ಮುಂದುವರಿಸಿಕೊಂಡು ಬಂದಿದ್ದರು. ಈಗ 12 ವರ್ಷದಿಂದ ಮಾತ್ರ ಹಿಂದೂ ಮಠಾಧೀಶರು ಈ ಸ್ವಾಮಿಯನ್ನ ಪೂಜಿಸುತ್ತಿದ್ದಾರೆ.
ಈ ಗ್ರಾಮದಲ್ಲಿ ಊಟಕ್ಕಾಗಿ ಒಂದು ರೊಟ್ಟಿಯ ಅವಶ್ಯಕತೆ ಇದ್ದಾಗ ಆ ಮನೆ ಈ ಮನೆ ಅಂತ ಹೇಳಿ ಎಲ್ಲ ಮನೆಗಳನ್ನು ಅಲೆದಾಡ್ತಾ ಬಂದಾಗ ಕೊನೆಗೆ ಒಬ್ಬ ಮಹಮ್ಮದೀಯ ಭಕ್ತ ಅವರಿಗೆ ಒಂದು ರೊಟ್ಟಿಯನ್ನು ಕೊಟ್ಟ, ಸ್ವಲ್ಪ ಚಟ್ನಿಯನ್ನು ಹಾಕಿದ. ಆ ಸಂದರ್ಭದಲ್ಲಿ ಅವರು ಒಂದು ಆಶೀರ್ವಾದ ಮಾಡಿದ್ರಂತೆ, ನಿಮ್ಮ ಮನೆತನದವರಿಗೆ ನನ್ನ ಪೂಜೆ ಸದಾ ಇರಲಿ ಅಂತ ಹೇಳಿ. ಅಲ್ಲಿಂದ ಸುಮಾರು 6 ತಲೆಗಳವರೆಗೆ 6 ಮಠಾಧೀಶರು ಈ ಮಠದ ಪೂಜೆ ಪುನಸ್ಕಾರನ ಮಾಡ್ತಾ ಬಂದಿದ್ದಾರೆ ಮಹಮ್ಮದೀಯರು. ಕಳೆದ 10-12 ವರ್ಷಗಳಿಂದ ಈಚೆಗೆ ಶ್ರೀ ಶಿವಾನಂದ ಮಹಾಸ್ವಾಮೀಜಿಯವರ ಪಟ್ಟಾಭಿಷೇಕದ ನಂತರ ಇಲ್ಲಿ ನಿರಂತರವಾಗಿ ನಿತ್ಯ ದಾಸೋಹ ಮತ್ತೆ ಭಕ್ತರ ಉದ್ಧಾರ ಅಚಾನುಚಾನವಾಗಿ ಸಾಗಿ ಬಂದಿದೆ.
ಈ ಸ್ಥಳದಲ್ಲಿ ಕಾಣ್ತಾ ಇರುವ ಕಂಬದ ಹಿಂದೆ ಒಂದು ಕಥೆ ಇದೆ. ಅದು ಒಂದು ಅಜ್ಜಿಯ ಜೀವನದಲ್ಲಿ ನಡೆದ ಒಂದು ಘಟನೆಯಿಂದ ಈ ದೀಪದ ಕಂಬ ನಿರ್ಮಾಣವಾಯಿತು ಎಂಬ ಮಾತಿದೆ. ಒಂದಿನ ರಾತ್ರಿ ಈ ಊರಿನಿಂದ ಸುಮಾರು ದೂರದಲ್ಲಿದ್ದ ಒಂದು ಶಹರಕ್ಕೆ ಈ ಅಜ್ಜಿ ಸಂತೆಗೆ ಹೋಗಿರುತ್ತಾರೆ. ಸಂತೆ ಮುಗಿಸಿಕೊಂಡು ತಲೆ ಮೇಲೆ ಸಂತೆಯಲ್ಲಿ ಖರೀದಿಸಿದ ಸಾಮಾನುಗಳನ್ನು ಹೊತ್ತುಕೊಂಡು ಹೋಗುವಾಗ ಅವಳಿಗೆ ಭಾರವಾಗಿರುತ್ತೆ. ಆ ಸಮಯದಲ್ಲಿ ಜಡಿ ಸಿದ್ದೇಶ್ವರನನ್ನ ನೆನೆದು, ದೇವ ನೀನೇ ಒಂದು ದಾರಿ ತೋರಿಸು ನನಗೆ ಎಂದು ಬೇಡುತ್ತಾಳೆ. ಆ ಸಮಯಕ್ಕೆ ಅವಳ ಮಗನ ರೂಪದಲ್ಲಿ ಸ್ವಾಮಿ ಪ್ರತ್ಯಕ್ಷನಾಗಿ ಅವಳ ತಲೆಯ ಮೇಲೆ ಹೊತ್ತಿದ್ದ ಬೆಲ್ಲದ ಗಂಟನ್ನ ಮನೆಯವರೆಗೂ ತಂದುಕೊಟ್ಟು ಮಾಯವಾಗುತ್ತಾನೆ.
ओंकार बिंदु संयुक्तं नित्यं ध्यायन्ति योगिनः कामदं मोक्षदं चैव ओंकाराय नमो नमः।
ಆಗ ಅವಳು ಮನೆಯ ಒಳಗೆ ಬಂದು ನೋಡಿದಾಗ ಅವಳ ಮಗ ಮನೆಯಲ್ಲಿ ಮಲಗಿರುತ್ತಾನೆ. ಅವಳು ತಬ್ಬಿಬ್ಬಾಗ್ತಾಳೆ. ಮಗನ ರೂಪದಲ್ಲಿ ಬಂದು ಸಹಾಯ ಮಾಡಿದ ಆ ವ್ಯಕ್ತಿ ಸಾಕ್ಷಾತ್ ಜಡಿಸಿದ್ದೇಶ್ವರನೇ ಎಂದು ಅವಳಿಗೆ ಅರಿವಾಗತ್ತೆ. ಅದರ ನೆನಪಿಗಾಗಿಯೇ ಆ ಅಜ್ಜಿ ಈ ದೀಪದ ಕಂಬವನ್ನ ಕಟ್ಟಿಸಿಕೊಡುತ್ತಾಳೆ.
ಮಗನ ರೂಪದೊಳಗೆ ಬಂದು ಬೆಲ್ಲದ ಪೆಂಟಿ ತೊಗೊಂಡು ಇಲ್ಲಿ ಊರು ದಂಡಿಗೆ ಬಂದು ಇದನ್ನು ತೊಗೊಂಡು ನಡಿ, ಅವ್ನ ಮನೆಗೆ ಒಂದು ಕೂತು ಬರ್ತಾನೆ ಅಂದ್ಬಿಟ್ಟು ಮನ್ಯಾಗ ಮಗ ಮನ್ಕೊಂಡಿದ್ದ. ಆವಾಗ ಕದ ತೆಗೆದ್ಗಿಲಿ ಯಾರು ಬಂದಿದ್ರ ಅಂದ್ರೆ ಜಡಿಯಪ್ಪ ಬಂದಿದ್ದ ಅನ್ನೋದು ಆತ. ಅದ್ರ ನೆನಪಿಗಾಗಿ ದೀಪಕಂಬ ಕಟ್ಟಿಸಿಕೊಟ್ಟಾಳ್ರಿ.
ಇಂದು ಇಷ್ಟೆಲ್ಲ ಚಮತ್ಕಾರಗಳಿಗೆ ಕಾರಣವಾಗಿ ತನ್ನನ್ನು ನಂಬಿ ಬಂದವರ ಪಾಲಿನ ಕಾಮಧೇನುವಾಗಿರುವ ಈ ಜಡಿಸಿದ್ದೇಶ್ವರ ಸ್ವಾಮಿ ನೆಲೆಸಿರುವ ಸ್ಥಳವಿರುವುದು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ sunadoli ಯಲ್ಲಿ. ಸ್ಥಳೀಯರೊಬ್ಬರಿಂದ ಮಾಹಿತಿ ಪಡೆದಿದ್ದ ನಾವು ಈ ಸ್ಥಳಕ್ಕೆ ಹೋಗಲು ಇಚ್ಛಿಸಿದ್ದೆವು. ಅದರ ಜಾಡು ಹಿಡಿದು ಹೊರಟು ಈ ಸ್ಥಳ ತಲುಪಿ ಸ್ವಾಮಿಯ ದರ್ಶನ ಪಡೆದಿದ್ದೆವು. ಮನುಷ್ಯನಾಗಿ ಹುಟ್ಟಿ ತನ್ನ ತಪೋಶಕ್ತಿಯಿಂದ ಪವಾಡಗಳನ್ನು ಮಾಡುತ್ತಾ ದೇವ ಮಾನವನಾದ ಈ ಸ್ವಾಮಿ ಜಡಿಸಿದ್ದೇಶ್ವರ. ಈ ಸ್ವಾಮಿ ಮಾಡ್ತಾ ಇರುವ ಚಮತ್ಕಾರಗಳು ನಿಜಕ್ಕೂ ಜನರ ಬಾಳಿನಲ್ಲಿ ಬೆಳಕು ಮೂಡಿಸಿವೆ. ಇವನ ಕಾರ್ಯಗಳು ಹೀಗೆ ಮುಂದುವರೆಯಲಿ, ಇನ್ನಷ್ಟು ಜನ ಈ ಸ್ವಾಮಿಯಿಂದ ಏಳಿಗೆ ಹೊಂದಲಿ ಎಂದು ಸ್ವಾಮಿಯಲ್ಲಿ ಬೇಡೋಣ.
रत्नैः कल्पितमानसं हिमजलैः स्नानं च दिव्याम्बरं नानारत्नविभूषितं मृगमदामोदाङ्कितं चन्दनं जातिचम्पकबिल्वपत्ररचितं पुष्पं च धूपं तथा दीपं देवदयानिधे पशुपते हृत्कल्पितं गृह्यताम्।
ಜನರ ಮಧ್ಯದಲ್ಲೇ ಇದ್ದುಕೊಂಡು ಹಲವಾರು ಪವಾಡಗಳನ್ನು ಮಾಡಿ ಪವಾಡ ದೇವನಾದ ಈ ಸ್ವಾಮಿ ಜಡಿಸಿದ್ದೇಶ್ವರ. ಈ ಸ್ವಾಮಿಯಲ್ಲಿ ಶಕ್ತಿ ಇರುವುದು ಸರ್ವಕಾಲಿಕ ಸತ್ಯ. ಯಾಕಂದರೆ ಈ ಸ್ವಾಮಿಯ ಅಚ್ಚರಿಗಳಿಗೆ ಒಳಗಾದ ಹಲವಾರು ಜೀವಂತ ಸಾಕ್ಷಿಗಳು ಇಲ್ಲಿ ಸಿಗುತ್ತವೆ. ವಿಜ್ಞಾನ ಏನೇ ಅಂದರೂ, ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ಕೂಡ ಇಂಥ ಕೆಲವೊಂದು ಸಂಗತಿಗಳಿಗೆ ಉತ್ತರ ಸಿಗದೆ ಅವು ಪ್ರಶ್ನೆಗಳಾಗಿಯೇ ಉಳಿದಿವೆ. ನಂಬಿಕೆಯಲ್ಲಿ ಎಲ್ಲವೂ ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: ಪ್ರಜಾ ಟಿವಿ, ಇದು ಸಾಧ್ಯ ವಿಭಾಗ, ಶೇಜಾನ್ ಲ್ಯಾವೆಲೆ, 4ನೇ ಮಹಡಿ, ನಂಬರ್ 15, ವಾಲ್ಟನ್ ರೋಡ್, ಬೆಂಗಳೂರು 560001. Phone number 7022010519.
ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ. ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗೆದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯ ಎನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಎಷ್ಟೋ ಸಲ ಕಣ್ಣ ಮುಂದೆ ನಡೆಯುತ್ತಿರುವ ಕೆಲವು ಘಟನೆಗಳು ಕಣ್ಣು ಕಟ್ಟುವಂತೆ ವಿಸ್ಮಯಗಳನ್ನು ಉಂಟು ಮಾಡಿದರೆ ಎಂಥವರು ಕೂಡ ನಿಬ್ಬೆರಗಾಗುತ್ತಾರೆ. ಅದರಂತೆ ಇಲ್ಲೊಂದು ಸ್ಥಳವಿದೆ. ಆ ಸ್ಥಳದಲ್ಲಿ ಇದ್ದಕ್ಕಿದ್ದಂತೆ ವಿಚಿತ್ರಗಳು ಉಂಟಾಗುತ್ತವೆ. ಆ ವಿಚಿತ್ರಗಳು ಸಕಲ ಮಾನವ ಕುಲವನ್ನ ಬೆಚ್ಚಿ ಬೀಳಿಸಿ ಅರ್ಥವಾಗದೆ ಕಾಡುತ್ತಿವೆ. ಅದು ಹೇಗೆ ಅಂತ ನೀವೇ ನೋಡಿ.
ಭೂಮಂಡಲ ಹಲವಾರು ವೈವಿಧ್ಯತೆಗಳ ವಿಶೇಷತೆಗಳ ಆಗರ. ಇಂದು ಆಧುನಿಕ ಯುಗದಲ್ಲಿ ಮಾನವ ವೈಜ್ಞಾನಿಕವಾಗಿ ಎಷ್ಟೆಲ್ಲ ಮುಂದುವರೆದಿದ್ದರೂ ಕೆಲವೊಂದು ವಿಸ್ಮಯಗಳ ಮೂಲ ತಿಳಿಯಲಾಗಿಲ್ಲ. ಅಂತಹ ರಹಸ್ಯ ವಿಸ್ಮಯಗಳನ್ನ, ಚಮತ್ಕಾರವನ್ನ ಭೇದಿಸುವ ಪ್ರಯತ್ನ ಇಂದೂ ಕೂಡ ನಡೆದೇ ಇದೆ. ಇಲ್ಲಿನ ಪ್ರತಿಯೊಂದು ಸಸ್ಯ, ಪ್ರಾಣಿ, ಪಕ್ಷಿ, ಜೀವರಾಶಿಯೂ ಕೂಡ ಆ ಕಾಣದ ಶಕ್ತಿಯ ಹುಡುಕಾಟದಲ್ಲಿದೆ. ಆದರೆ ಪ್ರಕೃತಿಯ ಹಲವು ಪ್ರಶ್ನೆಗಳಿಗೆ ಪ್ರಕೃತಿಯೇ ಉತ್ತರ ನೀಡಬೇಕಾಗಿದೆ. ಅದರಂತೆ ಭೂಮಂಡಲದಲ್ಲಿಯ ಒಂದು ಸ್ಥಳ ಉಂಟು ಮಾಡುತ್ತಿರುವ ಕೆಲವು ವಿಚಿತ್ರಗಳು ಇಂದಿಗೂ ಕೂಡ ನಮಗೆ ಪ್ರಶ್ನೆಯಾಗಿ ಕಾಡ್ತಾ ಇವೆ. ಅಂತಹ ಸಂಗತಿಗೆ ನೇರ ಉದಾಹರಣೆ ಈ ಸ್ಥಳ. ಈ ಸ್ಥಳದಲ್ಲಿದ್ದಾನೆ ಒಬ್ಬ ಜಟಾಧಾರಿ ತಾತ. ಈ ಸುತ್ತಲಿನ ಪ್ರದೇಶದಲ್ಲಿ ಈ ತಾತನದ್ದೇ ಆಳ್ವಿಕೆ. ಈ ತಾತ ಇದ್ದಕ್ಕಿದ್ದಂತೆ ವಿಚಿತ್ರಗಳನ್ನ ಉಂಟು ಮಾಡುತ್ತಾನೆ. ಇವರು ಮಹಾಲಿಂಗ ರೈತರು. ಈ ಜಟಾಧಾರಿ ತಾತನ ವಿಸ್ಮಯಕ್ಕೆ ಒಳಗಾದವರು. ಕೆಲವು ದಿನಗಳ ಹಿಂದೆ ಇವರ ಕಣ್ಣ ಮುಂದೆ ಒಂದು ವಿಚಿತ್ರವೆನಿಸುವ, ನಂಬಲು ಕಷ್ಟವೆನಿಸುವ ಒಂದು ಘಟನೆ ನಡೆದು ಹೋಗುತ್ತೆ. ಅದು ಹಸುವಿನ ಕರುವೊಂದು ಹುಟ್ಟುವಾಗ ಚೆನ್ನಾಗಿದ್ದು ಹುಟ್ಟಿದ 8 ದಿನದಲ್ಲಿ ಇದ್ದಕ್ಕಿದ್ದಂತೆ ತನ್ನ ದೇಹದ ಸ್ವಾಧೀನ ಕಳೆದುಕೊಂಡು ನೆಲ ಹಿಡಿದು ಬಿಡುತ್ತೆ.
ಇದ್ದಕ್ಕಿದ್ದಂತೆ ಆಗಿರುವ ಈ ಘಟನೆಯಿಂದ ಇವರು ಗಾಬರಿಯಾಗ್ತಾರೆ.
ಬೆಳಿಗ್ಗೆ 4ಕ್ಕೆ ಆಕಳು ಇದ್ದಿತ್ತು ರೀ. ಅದು ಏನು ನಾವು ಏನು ಮಾಡಿದ್ರಿ, 4ಕ್ಕೆ ನೋಡಿದ್ರಿ. ಅದನ್ನು ನೋಡಿ ಬೆಳಗಿನ 6 ತನಕ ನೋಡಿದ್ರೆ ಅದು ಏಳಲಿಲ್ಲ ರೀ. ಮುಂದೆ 6ಕ್ಕಂದ್ರೆ ಅದಕ್ಕೆ ಹಾಲು ಅಷ್ಟು ಹಾಕಿದ್ರಿ. ಹಾಲು ಹಾಕಿದ ಮೇಲೆ ಹಂಗೆ ಮಲ್ಕೋತಾನ ರೀ ಅದು. ಮುಂದೆ 10ರ ತನಕ 10ಕ್ಕೊಮ್ಮೆ ಹಾಲು ಹಾಕಿದ್ರಿ. 10ಕ್ಕೆ ಅಂದ್ರೆ ಹತ್ತಿಂದ ಮತ್ತೆ ಮಲ್ಕೋತ್ರಿ, ಒಟ್ಟು ಏಳಲಿಲ್ಲ ರೀ ಅದು.
ಕೆಲವು ಜನ ಪಶುವೈದ್ಯರು ಇಲ್ಲಿಗೆ ಬಂದು ಈ ಕರುವನ್ನ ಪರೀಕ್ಷಿಸ್ತಾರೆ. ಆದರೆ ಅವರಿಗೆ ಈ ಕರುವಿಗೆ ಬಂದ ಕಾಯಿಲೆ ಯಾವುದೆಂದು ಗೊತ್ತಾಗದೆ ಅದಕ್ಕೆ ಚಿಕಿತ್ಸೆ ನೀಡಲು ವಿಫಲರಾಗ್ತಾರೆ. ಏನು ಮಾಡಬೇಕು ಇವರಿಗೆ ತೋಚದಾಗುತ್ತೆ. ಆಗ ಇವರ ನೆನಪಿಗೆ ಬಂದದ್ದು ಈ ಜಟಾಧಾರಿ ಮುದುಕ. ಇವರು ಈ ಜಟಾಧಾರಿಯನ್ನ ನೆನೆದು ಈ ಕರು ಗುಣವಾದರೆ ನಿನಗೆ ಕೊಡುತ್ತೇನೆ ಎನ್ನುತ್ತಾರೆ. ಆಗ ಎಲ್ಲರೂ ಬೆಚ್ಚಿ ಬೀಳುವಂತಹ ಒಂದು ಚಮತ್ಕಾರ ನಡೆದು ಹೋಗುತ್ತೆ. ಅದು ಸ್ವಾಧೀನ ಕಳೆದುಕೊಂಡು ನೆಲಕಚ್ಚಿದ್ದ ಆ ಕರು ಇದ್ದಕ್ಕಿದ್ದಂತೆ ಎದ್ದು ನಿಂತಿದ್ದು.
ಜಡ್ಯಾಪನ ಹೆಸರಲ್ಲಿ ಹಂಗಾರ ಏನೋ ಉಳಿತಂದ್ರೆ ಜಡ್ಯಾಪ ಬಿಡೋಣ ಅಂತ ಹೇಳ್ರಿ ಅದನ್ನು ಇದನ್ನು ಮಾಡಿದ್ರಿ. ಬಾರಕ್ಕಂದ್ರೆ ಮತ್ತೆ ಒಂದಕ್ಕೆ ಹಾಲು ಹಾಕಿದ್ರಿ. ಒಂದಕ್ಕೆ ಹಾಲು ಹಾಕಿದ ಸಂಜೆ 6ಕ್ಕಂದ್ರೆ ಎದ್ದು ಹಾಲು ಕುಡಿಯಾಕೈತಿರ.
ಈಗ ಹಸು ಕರು ಎರಡೂ ಆರೋಗ್ಯವಾಗಿದ್ದಾವೆ. ಈ ಜಟಾಧಾರಿಯಿಂದ ನಡೆದ ವಿಚಿತ್ರಗಳು ಒಂದೆರಡಲ್ಲ. ಇವರು ಬಸಪ್ಪ, ಇದೇ ಗ್ರಾಮದವರು, ವೃತ್ತಿಯಲ್ಲಿ ಕೃಷಿಕರು. ಕೆಲವು ದಿನಗಳ ಹಿಂದೆ ಇವರ ಜೀವನದಲ್ಲಿ ಒಂದು ಘಟನೆ ನಡೆದು ಹೋಗುತ್ತೆ. ಒಬ್ಬ ವ್ಯಕ್ತಿ ಬ್ಯಾಂಕಿನಲ್ಲಿ ತೆಗೆದುಕೊಂಡ 3 ಲಕ್ಷ ಸಾಲಕ್ಕೆ ಜಾಮೀನು ಹಾಕಿರ್ತಾರೆ. ಆದರೆ ಆ ಸಾಲ ತೀರಿಸಬೇಕಾದ ವ್ಯಕ್ತಿ ಸಾಲವನ್ನ ವಾಪಸ್ಸು ಮಾಡದೆ ಬ್ಯಾಂಕಿನವರಿಗೆ ಸತಾಯಿಸುತ್ತಿರ್ತಾನೆ. ಇದರಿಂದ ಬ್ಯಾಂಕಿನವರು ಆ ಸಾಲಕ್ಕೆ ಇವರನ್ನ ಹೊಣೆ ಮಾಡುತ್ತಾರೆ.
ಮತ್ತು ಏನೋ ತಿಳಿಲ್ದನೋ ತಿಳಿದು ಒಬ್ರಿಗೆ ಜಾಮೀನು ಆಗೀನಿ ರೀ. 3 ಲಕ್ಷ ರೂಪಾಯಿ ತುಂಬೋದು ಬತ್ತ.
ಇದರಿಂದ ಚಿಂತಿತರಾದ ಇವರು ಸಾಲ ತೆಗೆದುಕೊಂಡಿದ್ದ ವ್ಯಕ್ತಿಯ ಮನವೊಲಿಸಿ ಸಾಲ ವಾಪಸ್ಸು ಮಾಡಲು ಪ್ರಯತ್ನಿಸುತ್ತಾರೆ. ಆದರೆ ಏನು ಮಾಡಿದರೂ ಆತ ಸಾಲವನ್ನ ವಾಪಸ್ಸು ಮಾಡುವುದಿಲ್ಲ. ಇದರಿಂದ ಚಿಂತಿತರಾದ ಇವರು ಕೊನೆಗೆ ಈ ಜಟಾಧಾರಿ ಮುದುಕನನ್ನ ನೆನೆಯುತ್ತಾರೆ. ಆ ವ್ಯಕ್ತಿ ಸಾಲ ತೀರಿಸುವಂತಾಗ್ಲಿ ಎಂದು ಮನದಲ್ಲಿಯೇ ಆ ಜಟಾಧಾರಿಯನ್ನ ಬೇಡುತ್ತಾರೆ.
ಇದಾದ ಒಂದೇ ವಾರದಲ್ಲಿ ಬ್ಯಾಂಕಿನ ಸಾಲ ವಾಪಸ್ಸು ಮಾಡಬೇಕಾದ ವ್ಯಕ್ತಿಗೆ ಹಣ ಸಂಗ್ರಹವಾಗಿ ಸಾಲ ವಾಪಸ್ಸು ಮಾಡುವ ಶಕ್ತಿ ಬಂದು ಸಾಲವನ್ನ ತೀರಿಸುತ್ತಾನೆ. ಸಮಸ್ಯೆ ಬಗೆಹರಿದು ಇವರು ನಿಟ್ಟುಸಿರು ಬಿಡುವಂತಾಗಿದೆ.
ಜಡಿಯಪ್ಪ ಇದನ್ನು ಪಾರ್ ಹಾರಪ್ಪ, ಪಾರ್ ಹಾಸಿದ್ರಿಂದ ಏನಾರು ನಾನು ನಿನಗೆ ಮುಟ್ಟಿಸ್ತೇನಪ್ಪ ಅಂದ್ಗಲೇ ಈಗ ಒಂದು 4 ತಿಂಗಳ ಹಿಂದೆ ಈ ಸಂಸ್ಥಾ ಚೇರ್ಮನ್ರನ್ನ ಹಿಡ್ಕೊಂಡು ಮುಗಿಸಿಕೊಟ್ರೆ ನಮಗಿದು ಪ್ರತ್ಯಕ್ಷ ಆದದ್ದು.
ಇಂತಹ ಜಟಾಧಾರಿ ಮುದುಕ ಇಲ್ಲಿಯ ಜನರ ದೃಷ್ಟಿಯಲ್ಲಿ ಚಮತ್ಕಾರಿ ವ್ಯಕ್ತಿಯಾಗಿಯೇ ಬಿಂಬಿತವಾಗಿದ್ದಾನೆ. ಈ ಜಟಾಧಾರಿ ನೆಲೆಸಿರುವ ಈ ಸ್ಥಳದಲ್ಲಿ ಇನ್ನೊಂದು ಎಲ್ಲರೂ ಬೆಚ್ಚಿ ಬೀಳುವಂತಹ ಪ್ರತ್ಯಕ್ಷ ಪವಾಡ ನಡೆದಿದೆ, ಈಗಲೂ ನಡೀತಾ ಇದೆ.
ಹಲವಾರು ವಿಚಿತ್ರಗಳನ್ನು ಮಾಡುತ್ತಿರುವಂಥ ಈ ಜಟಾಧಾರಿಯ ಸ್ಥಳದಲ್ಲಿ ಇನ್ನೂ ಹಲವು ವಿಚಿತ್ರಗಳು ನಡೆದಿವೆ, ನಡೆಯುತ್ತಿವೆ. ಅದರಲ್ಲೂ ಎಲ್ಲರೂ ಬಾಯಿ ಬಿಟ್ಟುಕೊಂಡು ನೋಡುವ ಪ್ರತ್ಯಕ್ಷ ವಿಸ್ಮಯ ಈಗಲೂ ನಡೆಯುತ್ತಿದೆ. ಹಾಗಾದರೆ ಆ ವಿಸ್ಮಯವೇನು? ಇಷ್ಟಕ್ಕೂ ಆ ಜಟಾಧಾರಿ ಯಾರು? ಎಲ್ಲವನ್ನು ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ.